Sanjevani.
Shubhaanshu Shukla ಅವರು ಇವಾಗ ಇದು ಮೂಂಗ್ ದಾಲ್ ಹೆಸರು ಬೇಳೆ ಹಲ್ವಾನು ತಗೊಂಡೋಗಿದ್ದಾರೆ, ಆಮೇಲೆ ಕ್ಯಾರೆಟ್ ಹಲ್ವಾ ತಗೊಂಡೋಗಿದ್ದಾರೆ, ಮ್ಯಾಂಗೋ ಜ್ಯೂಸ್ ತಗೊಂಡೋಗಿದ್ದಾರೆ, ಮಾವಿನ ಹಣ್ಣಿನ ರಸ ತಗೊಂಡು ಆಮ್ ರಸ್ ಅಂತ ಹೇಳ್ತಾರೆ, ಅದು ತಗೊಂಡೋಗಿದ್ದಾರೆ.
ಆಹಾರ.
ಹಲ್ಲುಜ್ಜಿ ಆ ಟೂತ್ ಪೇಸ್ಟ್ ನ ನುಂಗ್ಬಿಡ್ಬೇಕು, ಅದನ್ನು ಉಗಿಯಕ್ಕಾಗಲ್ಲ. ಆಮೇಲೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಸ್ನಾನ ಮಾಡೋ ಅವಕಾಶ ಇಲ್ಲ, ಹಾಗಾಗಿ ಸ್ಪಾಂಜ್ ಬಾತ್ ತಗೋಬಹುದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿರುವಂತಹ ಒಂದು ಶೌಚ ಮಡಿಕೆ ಅಂತ ಹೇಳ್ಬೋದು,
ವಿಸರ್ಜನೆ ಇರ್ಬೋದು. ಸೊ ಹಾಗೆ ಅಲ್ಲಿ ಸ್ಲೀಪ್ ಮಾಡೋದಾ ಸರ್?
ಖಂಡಿತ ಖಂಡಿತ. ಆದ್ರೆ ನೋಡಿ, ತೇಲಾಡ್ತಾ ಇರುವಾಗ ಹೆಂಗ್ ಸ್ಲೀಪ್ ಅಂದ್ರೆ ನಿದ್ದೆ ಮಾಡೋದು ಹೇಗೆ?
ನಮಸ್ಕಾರ ವೀಕ್ಷಕರೇ, sanjevani ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sandhya Sorab. ಕಳೆದ ಬುಧವಾರ ಅಷ್ಟೇ Axium-4 ಯಶಸ್ವಿಯಾಗಿ ಉಡಾವಣೆಗೊಂಡು ಗುರುವಾರ ಬಾಹ್ಯಾಕಾಶ ಅಂಗಳವನ್ನ ತಲುಪಿದೆ ಯಶಸ್ವಿಯಾಗಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಾಗಿ ಹಾಗೆ ಇದ್ರ ಬಗ್ಗೆ ಮಾತುಕತೆ ಮಾಡೋದಕ್ಕೆ ನಮ್ ಜೊತೆ jawaralal neharu ತಾರಾಲಯದ ನಿರ್ದೇಶಕರಾಗಿರುವಂತಹ ಡಾಕ್ಟರ್ BR Guruprasaad ಅವರು ನಮ್ ಜೊತೆ ಇದ್ದಾರೆ. ಬನ್ನಿ, ಬಾಹ್ಯಾಕಾಶದ ಈ ಉಡಾವಣೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೇಳೋಣ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.
ಸರ್, ಈಗ ಯಶಸ್ವಿಯಾಗಿ ಉಡಾವಣೆ ಆಗಿದೆ. ಅದು ಬಹಳಷ್ಟು ಸರ್ಕಸ್ ಆಗಿತ್ತು. ಯಾಕಂದ್ರೆ 2 ವರ್ಷದಿಂದ ಅಂತೂ ಸಾಕಷ್ಟು ಸರ್ಕಸ್ಸೇ ಆಗಿತ್ತು. ಈ ನಾಸಾದ ಮತ್ತೆ ಇದು ಏನು ಇಸ್ರೋದ ಜಂಟಿ ಕಾರ್ಯಾಚರಣೆ ಇದೆ, ಅದು ಯಶಸ್ವಿ ಕೊನೆಗೂ ಆಯ್ತು. ಸೊ ನಮ್ಮ ಪೈಲಟ್ ಆಗಿ Shubhaanshu Shukla ಅವರು ಯಶಸ್ವಿಯಾಗಿ ಅಲ್ಲಿ ಅಂಗಳವನ್ನ ತಲುಪಿದ್ದಾರೆ. ಸೊ ಈ ಉಡಾವಣೆ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಾದ್ರೆ ಮೊದಲನೇದಾಗಿ ಏನ್ ಹೇಳ್ತೀರಾ ಸರ್?
Axium-4 ಅಥವಾ Axium-4 ಅನ್ನುವಂತಹ ಅಭಿಯಾನ ಏನಿದೆ, ಇದು ನಮ್ಮ ಭಾರತದ ದೃಷ್ಟಿಯಿಂದ ಬಹಳ ಮಹತ್ತರವಾದುದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಅಭಿಯಾನದ ಅಂಗವಾಗಿ ಭಾರತದ ಎರಡನೇ ಗಗನಯಾತ್ರಿಯಾದ Shubhaanshu Shukla ಅವರು ಆ ಅಂತರಿಕ್ಷವನ್ನ ನಿನ್ನೆ ತಲುಪಿದ್ದಾರೆ. ಅಂದ್ರೆ ಜೂನ್ 25ನೇ ತಾರೀಕು ಬೆಳಗ್ಗೆ 12:15 ಸುಮಾರಿಗೆ ಇವರು ಅಂತರಿಕ್ಷವನ್ನ ತಲುಪಿ ಭೂಮಿಯನ್ನ ಸುತ್ತುವುದಕ್ಕೆ ಪ್ರಾರಂಭಿಸಿದರು. ಈ ಒಂದು ಯಾನದ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಎರಡನೇ ಗಗನಯಾತ್ರಿ ಅಂತ ಹೇಳಿದೆ ನಾನು. ಭಾರತದ ಮೊದಲ ಗಗನಯಾತ್ರಿ ರಾಕೇಶ್ ಶರ್ಮಾ ಅವರು. ರಾಕೇಶ್ ಶರ್ಮಾ ಅವರು ಅಂತರಿಕ್ಷಕ್ಕೆ ತೆರಳಿದ್ದು 41 ವರ್ಷಗಳ ಹಿಂದೆ, 1984ರ ಏಪ್ರಿಲ್ನಲ್ಲಿ. ಅದಾದ ನಂತರ ಈಗ 2025ರ ಜೂನ್ನಲ್ಲಿ ಭಾರತದ ಎರಡನೇ ಗಗನಯಾತ್ರಿ ಅಂತರಿಕ್ಷವನ್ನು ತಲುಪಿದ್ದಾರೆ. ಹೀಗಾಗಿ 41 ವರ್ಷಗಳ ಬಳಿಕ ಮತ್ತೊಬ್ಬ ಗಗನಯಾತ್ರಿ ಭಾರತದಿಂದ ಅಂತರಿಕ್ಷಕ್ಕೆ ತೆರಳುತ್ತಾ ಇದೆ ಅನ್ನೋದು ಸಹಜವಾಗಿಯೇ ಸಂಚಲನವನ್ನ, ಭಾರತಾದ್ಯಂತ ಹೆಮ್ಮೆಯನ್ನ, ಸಂಚಲನವನ್ನ ಉಂಟು ಮಾಡಿ.
ಭಾರತದ ಹೆಮ್ಮೆ.
ಇದರಲ್ಲಿ ಏನು ಉತ್ಪ್ರೇಕ್ಷೆ ಏನು ಇಲ್ಲ. ಹೀಗಾಗಿ ಇವರು ಈ ಯಾನದಲ್ಲಿ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ, Shubhaanshu Shukla ಅವರು, ನೀವು ತಿಳ್ಕೊಬೇಕು, ಭಾರತ ಇವತ್ತು ಅಂತರಿಕ್ಷ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧಿಸಿದೆ.
ಹಾ ಸರ್.
ರಾಕೆಟ್ಗಳ ಕ್ಷೇತ್ರದಲ್ಲಿ, ಉಪಗ್ರಹಗಳ ಕ್ಷೇತ್ರದಲ್ಲಿ, ಭೂನೆಲೆಗಳ ಕ್ಷೇತ್ರದಲ್ಲಿ, ಅಂತರಿಕ್ಷವನ್ನು ಅನ್ವೇಷಿಸುವ ಕ್ಷೇತ್ರದಲ್ಲಿ ಹಾಗೂ ಇತರ ಬಳಕೆಯ ಕ್ಷೇತ್ರಗಳಲ್ಲಿ, ಉಪಗ್ರಹಗಳನ್ನು ಬಳಸಿಕೊಳ್ಳುವ ಕ್ಷೇತ್ರದಲ್ಲಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಭಾರತ ಈಗಾಗಲೇ ಸಾಕಷ್ಟು ಸಾಧಿಸಿದೆ. ಬೇರೆ ದೇಶಗಳಿಗೆ ಉಪಗ್ರಹಗಳನ್ನ ನಿರ್ಮಿಸಿಕೊಟ್ಟಿದೆ, ಬೇರೆ ದೇಶದ ಉಪಗ್ರಹಗಳನ್ನ ತಾನು ತನ್ನ ರಾಕೆಟ್ಗಳಲ್ಲಿ ಉಡಾಯಿಸಿದೆ, ತನ್ನದೇ ಆದ ಉಪಗ್ರಹಗಳನ್ನ ತಾನೇ ನಿರ್ಮಾಣ ಮಾಡಿ, ತಾನೇ ಉಡಾಯಿಸಿ, ತಾನೇ ಅದನ್ನ ನಿರ್ವಹಿಸಿ ಕಕ್ಷೆಯಲ್ಲಿ ಬಳಸಿಕೊಳ್ಳುವಂತಹ ಸಾಮರ್ಥ್ಯನೂ ಇದೆ. ಹೀಗಾಗಿ ಒಂದು ಶಕ್ತ ರಾಷ್ಟ್ರ ಆಗಿ ಹೊರಹೊಮ್ಮಿದೆ ಭಾರತ ಅಂತರಿಕ್ಷದಲ್ಲಿ.
ಓಕೆ ಸರ್, ಈಗ
ಆದರೆ ಒಂದೇ ಒಂದೇ ಹೇಳ್ಬಿಡ್ತೀನಿ, ಇದುವರೆಗೂ ಭಾರತದಲ್ಲಿ 2018ರವರೆಗೂ ಮಾನವ ಸಹಿತ ಅಂತರಿಕ್ಷ ಕಾರ್ಯಕ್ರಮ ಇರಲಿಲ್ಲ. ಅಂದ್ರೆ ಗಗನಯಾತ್ರಿಗಳನ್ನು ಬಳಸಿಕೊಂಡು ನಡೆಸುವಂತಹ ಅಂತರಿಕ್ಷ ಕಾರ್ಯಕ್ರಮ ಇರಲಿಲ್ಲ. ಆದ್ರೆ 2018ರಲ್ಲಿ ಸನ್ಮಾನ್ಯ ಪ್ರಧಾನಿಗಳಾದ ನರೇಂದ್ರ ಮೋದಿಜಿ ಅವರು ಆ ಭಾರತಕ್ಕೆ ಒಂದು ಸವಾಲ್ ನೀಡಿ, ವಿಜ್ಞಾನಿಗಳೇ ಒಂದು ಸವಾಲ್ ಹಾಕಿದ್ರು. ಏನು ಅಂದ್ರೆ, ಭಾರತದ ನೆಲದಿಂದಲೇ ಭಾರತದ ರಾಕೆಟ್ನ ಮೇಲೆ ಕುಳಿತ ಅಂತರಿಕ್ಷ ನೌಕೆಯೊಂದರಲ್ಲಿ ಇರುವಂತಹ ಭಾರತದ ಒಬ್ಬ ಮಗ ಅಥವಾ ಮಗಳನ್ನ ಅಂತರಿಕ್ಷಕ್ಕೆ ಕಳುಹಿಸಿ ಅವರು ಭೂಮಿಯನ್ನು ಸುತ್ತುವಂತೆ ಮಾಡಿ ಪುನಃ ಸುರಕ್ಷಿತವಾಗಿ ವಾಪಸ್ ಕರೆಸ್ಕೊಳ್ಳುವಂತಹ ತಂತ್ರಜ್ಞಾನಗಳನ್ನ ನಾವು ಅಭಿವೃದ್ಧಿಪಡಿಸಬೇಕು, ಅಭಿವೃದ್ಧಿಪಡಿಸಿ ಅಂತ. ಇದು ಮಾನವ ಸಹಿತ ಅಂತರಿಕ್ಷ ಕಾರ್ಯಕ್ರಮ ಭಾರತದ್ದು 2000 ಇತ್ತೀಚೆಗೆ ವಿದ್ಯುಕ್ತವಾಗಿ ಅಂದ್ರೆ ಫಾರ್ಮಲ್ ಆಗಿ ಪ್ರಾರಂಭ ಆಯಿತು. ಇವಾಗ ಅದರ ಮೊದಲ ಹೆಜ್ಜೆ ಅನ್ನೋದು ಗಗನಯಾನ ಕಾರ್ಯಕ್ರಮ. ಈ Shubhaanshu Shukla ಅವರು ಗಗನಯಾನ ಕಾರ್ಯಕ್ರಮಕ್ಕೆ ಆಯ್ಕೆಯಾದ 4 ಗಗನಯಾತ್ರಿಗಳಲ್ಲಿ ಒಬ್ಬರು.
ಕ್ಯಾಪ್ಟನ್.
ಆ ಗ್ರೂಪ್ ಕ್ಯಾಪ್ಟನ್ Shubhaanshu Shukla ಅವರು. ಈ 4 ಗಗನಯಾತ್ರಿಗಳ ಪೈಕಿ ಇವರನ್ನ, ತುಂಬಾ ಕಿರಿಯರು ಇವರು, ಇವರು 4ರ ಪೈಕಿ 39 ವರ್ಷ, ಇವರನ್ನ ಆಯ್ಕೆ ಮಾಡಿ ನಮ್ಮ ಗಗನಯಾನಕ್ಕೆ ಪೂರ್ವಭಾವಿಯಾಗಿಯೇ ಇವರು ಕೆಲವು ಬಗೆಯ ಅನುಭವವನ್ನ ಪಡೆಯಲಿ, ಅಂತರಿಕ್ಷದಲ್ಲಿ ಪ್ರಯೋಗಗಳನ್ನ ಮಾಡಲಿ, ಅದು ನಮ್ಮ ಗಗನಯಾನಕ್ಕೂ ಕೆಲ ಮಟ್ಟಿಗೆ ನೆರವಾಗ್ಲಿ ಅನ್ನೋ ದೃಷ್ಟಿಯಿಂದ ಈ Axium-4 ಅನ್ನುವಂತಹ ಅಭಿಯಾನದಲ್ಲಿ ಇವರನ್ನ ಭಾಗವಹಿಸುವಂತೆ ಭಾರತ ಸರ್ಕಾರ ಮಾಡಿದೆ. ಇದು ಬಹಳ ಆಲೋಚನೆ ಮಾಡೇ ತೆಗೆದುಕೊಳ್ಳಲಾದಂತಹ ನಿರ್ಧಾರ. ಇದು ಬಹಳ ಒಳ್ಳೇದು ಅಂತ ನನಗನ್ಸುತ್ತೆ.
ಗುಡ್ ಪಾಯಿಂಟ್ ಹೇಳಿದ್ರಿ ಸರ್. ಯಾಕಂದ್ರೆ ನಾನು ನೆಕ್ಸ್ಟ್ ಅದೇ ಕೇಳಕ್ ಹೊರಟಿದ್ದೆ. ಈ Shubhaanshu Shukla ಅವರ ಆಯ್ಕೆ ಅನ್ನೋರನ್ನು ಕ್ಯಾಪ್ಟನ್ ಮಾಡಿ ಕಳ್ಸೋದು ಒಂದು ಹರಸಾಹಸನೂ ಇರ್ಬೋದು, ಮತ್ತೊಂದು ಈ ವಿಜ್ಞಾನ ಅನ್ನೋದ್ರಿಂದ ಆಗಿ ದೊಡ್ಡಷ್ಟು ಸಾಕಷ್ಟು ಬದಲಾವಣೆಯ ನಿರೀಕ್ಷೆ ಇದೆ. ಸೊ ಒಬ್ಬ ಕ್ಯಾಪ್ಟನ್ ಅನ್ನ ಆಯ್ಕೆ ಮಾಡ್ಬೇಕಾದ್ರೆ ತುಂಬಾ ನಿರೀಕ್ಷೆಗಳು, ಸವಾಲುಗಳು ಇರತ್ತೆ. ಈ ನನ್ನ ಪ್ರಶ್ನೆನೂ ಅದೇ ಆಗಿತ್ತು, ನೀವು ಅದೇ ಹೇಳಿದ್ರಿ ಸರ್. ಈಗ
ಇವಾಗ ನೋಡಿ, ನಮ್ಮ Shubhaanshu Shukla ಅವರು ನಮ್ಮ ಗಗನಯಾತ್ರಿಗಳ ಗಗನಯಾನ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿರುವಂತಹ 4 ಗಗನಯಾತ್ರಿಗಳ ಪೈಕಿ ಒಬ್ರು ಅಂತ ಹೇಳಿದೆ. ಇನ್ನು 3 ಜನ ಇದ್ದಾರೆ, ಪ್ರಶಾಂತ್ ಬಾಲಕೃಷ್ಣನ್ ನಾಯರ್, ಅಜಿತ್ ಕೃಷ್ಣನ್, ಅಂಗದ್ ಪ್ರತಾಪ್ ಅಂತ ಇನ್ನು 3 ಜನ ಇದ್ದಾರೆ. Shubhaanshu Shukla 4ನೇವರು. ನಮ್ಮ ಬೆಂಗಳೂರಿನ jawaralal neharu ತಾರಾಲಯದಲ್ಲಿ ಇವರ 4 ಜನ ಚಿತ್ರನು ಅಲ್ಲೊಂದು ಫಲಕ ಇದೆ ನೋಡಿ ಬೇಕಾದ್ರೆ, ಆಮೇಲೆ ತಾವು ಅದನ್ನ ತೋರಿಸ್ಬೋದು ಎಲ್ರಿಗೂ. ಈ 4 ಜನರಲ್ಲಿ ಇವರು ಒಬ್ಬರಾಗಿದ್ದಾರೆ. ಇವರು ಈ ಮೊದಲನೇದಾಗಿ ಇವರೆಲ್ಲ ವಾಯುಪಡೆಯ ಪೈಲಟ್ಗಳು, ಅದು ಫೈಟರ್ ವಿಮಾನದ ಪೈಲಟ್ಗಳು, ಜೊತೆಗೆ ಪರೀಕ್ಷಾ ಪೈಲಟ್ಗಳು, ಟೆಸ್ಟ್ ಪೈಲಟ್ಗಳು. ಮೊದಲನೇದಾಗಿ 2006ರಲ್ಲಿ ವಾಯುಪಡೆನ ಸೇರಿದ್ರು Shubhaanshu Shukla ಅವರು. NDA ರಾಷ್ಟ್ರೀಯ ಡಿಫೆನ್ಸ್ ಅಕಾಡೆಮಿ, ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿನಲ್ಲಿ ತೇರ್ಗಡೆ ಹೊಂದಿ ಸೇರಿದ್ರು. ಮೊದಲನೇದಾಗಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯಲ್ಲಿ ತೇರ್ಗಡೆ ಹೊಂದೋದೇ ಕಷ್ಟ, ಅದಾದ್ಮೇಲೆ ಫೈಟರ್ ಸ್ಕೂಲ್ಗೆ ಹೋಗೋದೇ ಕಷ್ಟ, ಫೈಟರ್ ಶಾಲೆಗೆ ಫೈಟರ್ ವಿಮಾನ ಚಾಲಕರಾಗಿ ಪೈಲಟ್ ಆಗೋದೇ ಕಷ್ಟ, ಅದಾದ್ಮೇಲೆ ಟೆಸ್ಟ್ ಪೈಲಟ್ ಆಗೋದು ಇನ್ನೂ ಕಷ್ಟ, ಅದಾದ್ಮೇಲೆ ಗಗನಯಾನಕ್ಕೆ ಗಗನಯಾತ್ರೆಯಾಗಿ 4ನೇ ಹಂತದಲ್ಲಿ ಆಯ್ಕೆಯಾಗಿದ್ದಾರೆ. ಇವಾಗ 5ನೇ ಹಂತದಲ್ಲಿ ಗಗನಯಾನದ ಗಗನಯಾತ್ರಿ ಆಗಿರೋ ಇವರು, ಒಬ್ಬ ಗಗನಯಾತ್ರಿ ಆಗಿರೋ ಇವರು Axium-4 ಕಾರ್ಯಕ್ರಮಕ್ಕೂ ಅಭಿಯಾನಕ್ಕೂ ಆಯ್ಕೆ ಹೊಂದಿ ಇವಾಗ ಅಂತರಿಕ್ಷಕ್ಕೆ ತೆರಳಿದ್ದಾರೆ. ಇದೆಲ್ಲ ಸುಲಭ ಅಲ್ಲ. ಆಮೇಲೆ ಇದೆಲ್ಲ ಎಷ್ಟು ಕಷ್ಟ ಅಂದ್ರೆ ಗಗನಯಾತ್ರಿಗಳನ್ನ ತಯಾರು ಮಾಡೋದು. ನಾನು ಆ ಪ್ಲೇನ್ ಅಲ್ಲಿ ಕೂತ್ಕೊಂಡು 30,000 ಅಡಿ ಎತ್ತರದಲ್ಲಿ, 40,000 ಅಡಿ ಎತ್ತರದಲ್ಲಿ ಹೋಗ್ಬಿಟ್ಟು ನಾ ಬಂದ್ಬಿಡ್ತೀನಿ, ವಿಮಾನಯಾನ ಬಂದೆ, ಬೆಂಗಳೂರಿನಲ್ಲಿ ಕೂತ್ಕೊಂಡೆ 18 ಗಂಟೆ ಪ್ರಯಾಣ ಮಾಡಿ ಸ್ಯಾನ್ ಫ್ರಾನ್ಸಿಸ್ಕೋ ಹೋದೆ, ಆ ರೀತಿ ಅಲ್ಲ ಇದು. ಅಂತರಿಕ್ಷಕ್ಕೆ ತೆರಳುವಾಗ ಅನೇಕ ಸವಾಲುಗಳು ಎದುರಾಗತ್ತೆ, ಅಂತರಿಕ್ಷದಲ್ಲಿ ವಾಸಿಸುವಾಗ ಅನೇಕ ಸವಾಲುಗಳು ಎದುರಾಗತ್ತೆ. ಇದೆಲ್ಲ ತುಂಬಾ ಕಷ್ಟ. ಹೀಗಾಗಿ ಇದರಲ್ಲಿ ತರಬೇತಿ ಬಹಳ ಮುಖ್ಯ. Shubhaanshu Shukla ಅವರು ತರಬೇತಿಯನ್ನು ಭಾರತದಲ್ಲೂ ತಗೊಂಡಿದ್ದಾರೆ, ಅದರಲ್ಲೂ ಇಸ್ರೋದಲ್ಲಿ, ಇಸ್ರೋದ ಸಹ ಸಂಸ್ಥೆಗಳಲ್ಲಿ ತಗೊಂಡಿದ್ದಾರೆ. ರಷ್ಯಾದ ಯೂರಿ ಗಗಾರಿನ್ ಕಾಸ್ಮೋನಾಟ್ ತರಬೇತಿ ಕೇಂದ್ರದಲ್ಲೂ ಕೂಡ ತರಬೇತಿ ತಗೊಂಡಿದ್ದಾರೆ. ಈಗ Axium-4ರ ಅಂಗವಾಗಿ ಅಮೆರಿಕಾದಲ್ಲೂ ತರಬೇತಿಯನ್ನು ತಗೊಂಡಿದ್ದಾರೆ. ನೋಡಿ, ಇಷ್ಟು ಕಾರ್ಯಗಳು ಇವತ್ತು ಆಗಿವೆ ಅವ್ರಿಗೆ ಸಂಬಂಧ.
ಸರ್, ಈಗ ಡ್ರ್ಯಾಕಿಂಗ್ ಬಗ್ಗೆ ಸ್ವಲ್ಪ ತಿಳಿಸೋದಾದ್ರೆ ಡ್ರ್ಯಾಕಿಂಗ್ ಏನ್ ಪ್ರೊಸೆಸ್?
ಡಾಕಿಂಗ್ ಅಂದ್ರೆ ನೋಡಿ, ಇವಾಗ ನಾನು ಹೇಳಿದೆ, ಈ ಒಂದು Axium-4 ಅನ್ನುವಂತಹ ಅಭಿಯಾನ ಮಿಷನ್, ಇದರ ಉದ್ದೇಶ ಏನಪ್ಪಾ ಅಂದ್ರೆ 4 ಜನ ಗಗನಯಾತ್ರಿಗಳನ್ನು ಅಂತರಿಕ್ಷಕ್ಕೆ ಉಡಾಯಿಸಿ ಒಂದು ದಿನದ ನಂತರ ಅವರು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣವನ್ನು ಕೂಡಿಕೊಳ್ಳುವಂತೆ ಮಾಡಿ, ಅಲ್ಲಿ 14 ದಿನ ಅವರು ವಾಸ ಮಾಡುವಂತೆ ಮಾಡಿ, ಪುನಃ ಆ ನೌಕೆಯನ್ನ ಅವರೆಲ್ಲ ಮತ್ತೆ ತಮ್ಮ ನೌಕೆಯೊಳಗೆ ವಾಪಸ್ ಬಂದ ನಂತರ ಅದನ್ನ ಬೇರ್ಪಡಿಸಿ ಅದನ್ನ ಭೂಮಿಗೆ ವಾಪಸ್ ಕರೆಸ್ಕೊಳ್ಳೋದು. ಈ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಅನ್ನೋದು ಒಂದು ಬೃಹತ್ ಅಂತರಿಕ್ಷ ನೌಕೆ, ಸುಮಾರು ಒಂದು ಫುಟ್ಬಾಲ್ ಮೈದಾನದಷ್ಟು ದೊಡ್ಡದಾಗಿದೆ. ಜೊತೆಗೆ ಅದರ ಜೊತೆಗೆ ಏನು ಅಂದ್ರೆ ಇದು 5-6 ಬೆಡ್ರೂಮ್ಗಳಿರೋ ಅಷ್ಟ ಮನೆ ಇರುತ್ತಲ್ಲ, ಅಷ್ಟು ದೊಡ್ಡದಾಗಿದೆ. ಅದನ್ನ ಇವರು ಇವತ್ತು ತಾವು ಕುಳಿತ ಕ್ರೂ ಡ್ರ್ಯಾಗನ್ ಅನ್ನುವಂತಹ ನೌಕೆಯಲ್ಲಿ ತೆರಳಿ ಇವಾಗ ಕೂಡ್ಕೊಂಡಿದ್ದಾರೆ. ಆ ದೊಡ್ಡ ಅಂತರಿಕ್ಷ ನೌಕೆನ ಈ ಪುಟ್ಟ ಅಂತರಿಕ್ಷ ನೌಕೆ ಕೂಡ್ಕೊಂಡಿದೆ. ಇವಾಗ ಆ ದೊಡ್ಡ ಅಂತರಿಕ್ಷ ನೌಕೆನ ಇವರು ಪ್ರವೇಶಿಸ್ತಾ ಇದ್ದಾರೆ ಸುಮಾರು ಇನ್ನು 1.5 ಗಂಟೆಯ ಸುಮಾರಿಗೆ. ಆಮೇಲೆ ಅಲ್ಲಿ ಅವರು 14 ದಿನಗಳ ಕಾಲ ವಾಸಿಸುತ್ತಲೇ ಅನೇಕ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಅಲ್ಲಿ ವೆಲ್ಕಮಿಂಗ್ ಹೇಗಿರತ್ತೆ ಸರ್? ವೆಲ್ಕಮಿಂಗ್
ವೆಲ್ಕಮಿಂಗ್ ಅಂದ್ರೆ ಈಗಾಗಲೇ ನೋಡಿ 7 ಜನ ಗಗನಯಾತ್ರಿಗಳು ಈಗಾಗಲೇ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ 4 ಜನನು ಅಲ್ಲೋಗಿ ಇನ್ನು 15 ದಿನಗಳ ಕಾಲ 11 ಜನ ಗಗನಯಾತ್ರಿಗಳು ಅಲ್ಲಿ ವಾಸ ಮಾಡ್ತಾರೆ. ಇದು ಬಹಳ ಮುಖ್ಯ. ಜೊತೆಗೆ ವಾಸ ಮಾಡೋದು ಒಂದೇ ಅಲ್ಲ, ವಾಸಿಸೋದ್ರೊಳಗೆ ಅದಕ್ಕೆ ಆ ಬಗ್ಗೆ ಉತ್ಕೃಷ್ಟವಾದ ಅನುಭವ ಪಡೆಯೋದ್ರ ಬಗ್ಗೆ ಜೊತೆಗೇನೆ Shubhaanshu Shukla ಅವರು ಸುಮಾರು 60 ಪ್ರಯೋಗಗಳನ್ನ ಅಲ್ಲಿ ನಿರ್ವಹಿಸಿ ನಂತರ ಭೂಮಿಗೆ ಹಿಂತಿರುಗಿ.
ಅಂದ್ರೆ ಈಗ ಅವ್ರು ಹೋಗ್ಬೇಕಾದ್ರೆ ಸರ್, ಈಗ ಈಸಿ, it's not easy. ನಮ್ಮ ಇಲ್ಲಿನ ವಾಸಕ್ಕೂ ಭೂವಾಸಕ್ಕೂ ಅಂತರಿಕ್ಷದ ವಾಸಕ್ಕೂ ಅಜಗಜಾಂತರಕ್ಕಿಂತ ದೊಡ್ಡದಂತಾನೆ ಹೇಳ್ಬೋದು, ಅಂತರ ವ್ಯತ್ಯಾಸ ಇದೆ.
ಅಂತರ ಇದೆ. ಹೌದು ಹೌದು.
ಸೊ ಯಾವ ಅವ್ರದೆಲ್ಲ ಯಾವ ಸಿದ್ಧತೆ ಮಾಡ್ಕೊಂಡು ಅವ್ರು ಹೋಗಿರ್ತಾರೆ ಸರ್?
ನೋಡಿ, ಮೊದಲನೇದಾಗಿ ಅಂತರಿಕ್ಷಕ್ಕೆ ತೆರಳುವಾಗ ಅನೇಕ ಸವಾಲುಗಳು ಎದುರಾಗುತ್ತೆ.
ಹ್ಮ್
ನಿನ್ನೆ ನಾನು ನೋಡ್ತಾ ಇದ್ದೆ, ರಾಕೆಟು ವೇಗವಾಗಿ ಅಂತರಿಕ್ಷದತ್ತ ಧಾವಿಸ್ತಿದ್ದಾಗ ವೇಗನ ಕ್ಷಣ ಕ್ಷಣಕ್ಕೂ ಹೆಚ್ಚು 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 ಮಾಡ್ಕೊಂಡು ಹೋಗ್ತಿದ್ದಾಗ Shubhaanshu Shukla ಅವರ ತೂಕ ಸುಮಾರು ಅವ್ರು 70 kg ಇದ್ರೆ, 65 kg ಇದ್ರೆ ಅವ್ರ ತೂಕ ಸುಮಾರು 200 kg ಆಗುವಷ್ಟು ತೂಕ ಜಾಸ್ತಿ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ರಾಕೆಟ್ ಯಾವ ರೀತಿ ತನ್ನ ವೇಗನ ಹೆಚ್ಚಿಸ್ಕೊಳ್ತಾ ಇದೆ, ಅದ್ರ ಪಥ ಹೆಂಗಿದೆ ಅನ್ನೋದ್ರ ಮೇಲೆ ತೂಕ 3ರಷ್ಟು 4ರಷ್ಟು ಜಾಸ್ತಿ ಆಗ್ಬೋದು.
ಹ್ಮ್
ಆ ಥರ 3.5 ಪಟ್ಟು ಜಾಸ್ತಿ ಕೆಲ ಕಾಲ ಮಾತ್ರ.
ಹ್ಮ್ ಹ್ಮ್
ಅದಾದ ಮೇಲೆ ನೀವು ಅಂತರಿಕ್ಷಕ್ಕೆ ತೆರಳಿದ ಮೇಲೆ ಯಾವುದೇ ರಾಕೆಟ್ ಅನ್ನ ಉರಿಸಿ ನೀವು ಭೂಮಿಯನ್ನ ಸುತ್ತೋದಿಲ್ಲ, ತಮ್ಮಷ್ಟಕ್ಕೆ ತಾನೇ ಭೂಮಿ. ಯಾಕಂದ್ರೆ ಅದಕ್ಕೆ ಒಂದು ವೇಗ ಕೊಡತ್ತೆ ರಾಕೆಟ್.
ಹ್ಮ್
ಆ ವೇಗದಲ್ಲಿ ನೌಕೆ ಭೂಮಿಯನ್ನು ಸುತ್ತುವಾಗ ಅದಕ್ಕೆ ಯಾವುದೇ ಅಡೆತಡೆ ಉಂಟಾಗಲ್ಲ. ಹೀಗಾಗಿ ಅದು ಭೂಮಿಯತ್ತ ಬೀಳ್ತಾನೆ ಇರುತ್ತೆ, ಬೀಳ್ತಾನೆ ಇರುತ್ತೆ, ಭೂಮಿನ ಸುತ್ತಾನೆ ಇರುತ್ತೆ, ಆದ್ರೆ ಭೂಮಿ ಮೇಲ್ಮೈಯನ್ನ ತಲುಪೋದಿಲ್ಲ.
ಹ್ಮ್
ಹಾಗಾಗಿ ಇದಕ್ಕೆ ಯಾವುದೇ ರಾಕೆಟ್ ಯಂತ್ರ ಬೇಡ, ಏನು ಬೇಡ. ಹಾಗಾಗಿ ಇದೇನಾಗತ್ತೆ ಅಂದ್ರೆ ಭೂಮಿಯತ್ತ ಯಾವಾಗ್ಲೂ ಬೀಳ್ತಾ ಇರೋದ್ರಿಂದ ಅದ್ರ ಒಳಗಡೆ ಇರೋರ್ಗೆ ತೂಕರಹಿತ ಸ್ಥಿತಿನಲ್ಲಿ ಇರ್ತಾರೆ, ವೆಯ್ಟ್ಲೆಸ್ನೆಸ್, ತೂಕನೇ ಇರೋದಿಲ್ಲ, ತೂಕನೇ ಇರೋದಿಲ್ಲ,
ಹ್ಮ್ ಓಕೆ. ಅದಕ್ಕೆ ಅವ್ರು ನಮ್ಗೆ ತೇಲ್ದಂಗೆ ಕಾಣೋದು.
ತೇಳ್ದಂಗೆ ಕಾಣುತ್ತೆ. ಸೊ ನಾನು ಹೇಳ್ತಾ ಇರ್ತೀನಿ, ಕನ್ನಡದಲ್ಲಿ ಒಂದು ಹಾಡಿದೆ, ಗೆಜ್ಜೆ ಪೂಜೆ ಅನ್ನುವಂತಹ ಒಂದು ಚಲನಚಿತ್ರ, ಪುಟ್ಟಣ್ಣ ಕಣಗಾಲ್ ಅವ್ರದ್ದು, ಸುಮಾರು ಹತ್ತಿರ ಹತ್ತಿರ 55 ವರ್ಷ ಕಲ್ಪನಾ ಅವರ ಅಭಿನಯದ್ದು, ಕಲ್ಪನಾ ಗಂಗಾಧರ್ ಅವ್ರದ್ದು.
ಎಸ್. ಹೇಳಿ. ಎಸ್. ಕಲ್ಪನಾ. ಹ್ಮ್
ಅದರಲ್ಲಿ ಒಂದು ಹಾಡಿದೆ, ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದು ಅರಿಯೇನ ಅಂತ. ಅದೇ ರೀತಿ ಅಲ್ಲಿ ಅಂತರಿಕ್ಷಕ್ಕೆ ಹೋದ್ರೆ ನಿಮ್ಗೆ ತಲೆ ಮೇಲಿರೋ ಸೂರ್ಯ ಯಾವುದು ನೆಲ ಯಾವುದು ಅಂತ ಗೊತ್ತಾಗಲ್ಲ, ಎಲ್ಲ ಒಂದೇ, ತೇಲಾಡ್ತಾ ಇರ್ತೀರ.
ಹಾಗಾಗಿ ಇದು ಬಹಳ ಮುಖ್ಯ. ಅಲ್ಲಿ ಏನಾಗತ್ತೆ ಅಂದ್ರೆ ಅಂತರಿಕ್ಷಕ್ಕೆ ಹೋಗ್ತಾ ತೂಕ ಜಾಸ್ತಿ ಆಗದಂಗೆ ಅನ್ಸುತ್ತೆ. ಅಂತರಿಕ್ಷಕ್ಕೆ ತೆರಳಿದ ಮೇಲೆ ತೂಕರಹಿತ ಸ್ಥಿತಿ ಬಂತು. ಏನ್ ಮಾಡ್ತೀರಾ? ಆ ತೂಕರಹಿತ ಸ್ಥಿತಿನಲ್ಲಿ ನಮ್ಮ ದಿನನಿತ್ಯ ಜೀವನದ ಏನೇನು ದೈನಂದಿನ ಚಟುವಟಿಕೆಗಳಿರುತ್ತೋ ಅದನ್ನ ನಿರ್ವಹಿಸೋದು ಸುಲಭ ಅಲ್ಲ.
ಚಟುವಟಿಕೆ.
ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ಉಜ್ಜಿದ್ವಿ. ಹಲ್ಲು ಉಜ್ಜಿದ ಮೇಲೆ ನಾವು ವಾಶ್ ಬೇಸನ್ನಲ್ಲಿ ನಮ್ಮ ಟೂತ್ ಪೇಸ್ಟ್ ನ ಉಗಿತೀವಿ, ತಿರ್ಗ ಉಗುಳ್ತೀವಿ. ಅದು ಆ ರೀತಿ ಆಗಲ್ಲ. ಉಗುಳಿದ್ರೆ ಆ ಉಗುಳು ಒಂದು ಗೋಲಾಕಾರ ತಳೆದು ಸುತ್ತಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಅದಕ್ಕೂ ತೂಕ ಇಲ್ಲ, ಬೀಳೋದೇ ಇಲ್ಲ ಕೆಳಗೆ.
ಸರ್, ಇಲ್ಲಿ ನಾವೇನ್ ಚಟುವಟಿಕೆ ಆಗತ್ತೆ ಅಲ್ಲಿ?
ಮಾಡ್ಬೋದು, ಅಲ್ಲೂ ಮಾಡ್ಬೋದು. ಹಾಗಾಗಿ ಏನಾಗತ್ತೆ ಅಂದ್ರೆ ಅಲ್ಲಿ ತೂಕರಹಿತ ಸ್ಥಿತಿನಲ್ಲಿ ನೀವು ಹಲ್ಲುಜ್ಜಿ ಆ ಟೂತ್ ಪೇಸ್ಟ್ ನ ನುಂಗ್ಬಿಡ್ಬೇಕು, ಅದನ್ನು ಉಗಿಯಕ್ಕಾಗಲ್ಲ.
ಆಹಾರ.
ಅದು ಆ ರೀತಿ ಟೂತ್ ಪೇಸ್ಟ್ ನ ಮಾಡಿರ್ತಾರೆ. ಅದೇ ರೀತಿ ನೀರ್ ಕುಡಿಯೋದೇನಿಲ್ಲ, ಆದ್ರೆ ನೀರ್ ಕುಡಿಯೋದು ತುಂಬಾ ಹುಷಾರಾಗಿ ಕುಡಿಬೇಕು. ಇಲ್ಲಾಂದ್ರೆ ನೀರು ಕೂಡ ಒಂದು ಗೋಲಾಕೃತಿಯನ್ನ ತಳೆದು ತೇಲಕ್ಕೆ ಶುರು ಮಾಡುತ್ತೆ, ಅದು ಕಷ್ಟ.
ತಿರು.
ಆಹಾರನೂ ಅಷ್ಟೇ. ನೀವು ನಾನು ಅಯ್ಯಂಗಾರ್ ಬೇಕರಿಗೆ ಹೋಗಿ ವೆಜಿಟೇಬಲ್ ಪಫ್ ತಿಂತೀನಿ ಅಂದ್ರೆ ಆ ಥರ ತಿಂತಾ ಇದ್ರೆ ಏನಾಗುತ್ತೆ ಅಂದ್ರೆ ಆಹಾರದ ತುಣುಕುಗಳು ಕಣ್ಗೊಟ್ಟೋಗ್ಬಿಡ್ಬೋದು, ಮೂಗುಗೆ ಹೊಟ್ಟೋಗ್ಬೋದು, ಕಿವಿಗೆ ಹೋಗ್ಬೋದು, ಎಲೆಕ್ಟ್ರಾನಿಕ್ ಉಪಕರಣಗಳಿಗೆ ಹೋಗ್ಬೋದು. ಹಾಗಾಗಿ ವಿಶೇಷ ರೀತಿಯಿಂದ ತಯಾರಿಸಲಾದಂತಹ ಆಹಾರ ಪದಾರ್ಥಗಳನ್ನ ಅವರು ಅಂದ್ರೆ ತುಣುಕು ತುಣುಕುಗಳಾಗದೇ ಇರುವಂತಹ ಟ್ಯಾಬ್ಲೆಟ್ ಏನಿಲ್ಲ, ನೀವು ಇಲ್ಲಿ ತಿನ್ನೋದು.
ಎಸ್, ಅದಕ್ಕೆ ಅವ್ರ ಟ್ಯಾಬ್ಲೆಟ್ ತರ ಇರೋದನ್ನ.
ಇವಾಗ ನೋಡಿ, Shubhaanshu Shukla ಅವರು ಇವಾಗ ಇದು ಮೂಂಗ್ ದಾಲ್ ಹೆಸರು ಬೇಳೆ ಹಲ್ವಾನು ತಗೊಂಡೋಗಿದ್ದಾರೆ, ಆಮೇಲೆ ಕ್ಯಾರೆಟ್ ಹಲ್ವಾ ತಗೊಂಡೋಗಿದ್ದಾರೆ, ಮ್ಯಾಂಗೋ ಜ್ಯೂಸ್ ತಗೊಂಡೋಗಿದ್ದಾರೆ, ಮಾವಿನ ಹಣ್ಣಿನ ರಸ ತಗೊಂಡು ಆಮ್ ರಸ್ ಅಂತ ಹೇಳ್ತಾರೆ, ಅದು ತಗೊಂಡೋಗಿದ್ದಾರೆ. ಎಲ್ಲ ತಗೊಂಡೋಗ್ಬೋದಾದ್ರೆ ಒಂದ್ ಸ್ವಲ್ಪ ವಿಶೇಷವಾದ ರೀತಿಯಲ್ಲಿ ಬೆಂಗಳೂರಿನಲ್ಲೇ CFTRI ಅಂತ ಇದೆ, Central Food Technological Research Institute ಅಂತ, ಕೇಂದ್ರೀಯ ಆಹಾರ ಸಂಶೋಧನಾ ಸಂಸ್ಥೆ, ಆಮೇಲೆ ಡಿಫೆನ್ಸ್ ಫುಡ್ ರಿಸರ್ಚ್ ಲ್ಯಾಬೊರೇಟರಿ ಅಂತ ಇದೆ. ಇಂತಹ ಸಂಸ್ಥೆಗಳೆಲ್ಲ ಆ ವಿಶೇಷ ಆಹಾರನ ತಯಾರಿಸಿ ಇವಾಗ ನಾವು ಎಷ್ಟೊಂದು ಈಗಾಗ್ಲೇ ಪ್ಯಾಕ್ ಮಾಡಿದ್ದಂತಹ ಇದನ್ನ ನಾವು ಅದನ್ನ ಶಾಖಕ್ಕೆ ಒಳಪಡಿಸಿ ನಾವು ತಿನ್ನುವಂತ ಪಾಲಕ್ ಪನ್ನೀರ್ ಆಗ್ಲಿ ಅದೆಲ್ಲ ಸಿಗ್ತಾ ಇದೆ ಅಲ್ವಾ?
ರೆಫ್ರಿಜ್ ಮಾಡ್ತೀವಿ. ಹೌದು, ರೆಡಿ ಟು ಈಟ್ ಆ ತರದ್ದೆಲ್ಲ.
ಇದೆಲ್ಲ ಅಂತರಿಕ್ಷ ತಂತ್ರಜ್ಞಾನದಿಂದಾನೇ ಬಂದಿತ್ತು. ಹಾಗಾಗಿ ಅಂತರಿಕ್ಷ ತಂತ್ರಜ್ಞಾನ ನನ್ನಲ್ಲಿ ಒಂದು ಜ್ಞಾಪಕಕ್ಕೆ ಬರ್ತಾ ಇದೆ. ಅಂತರಿಕ್ಷ ತಂತ್ರಜ್ಞಾನದಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಚಟುವಟಿಕೆಗಳನ್ನ ನಡೆಸಿದ್ರೆ ಭೂಮಿ ಮೇಲಿನ ಉಪಯೋಗನೂ ಅದಕ್ಕಿರುತ್ತೆ. ಎಷ್ಟೊಂದು ನಮಗ್ ಗೊತ್ತಿಲ್ಲದೆ ಇರೋದು ಸ್ಪಿನ್ ಆಫ್ಸ್ ಅಂತ ಹೇಳಿ. ಆಯ್ತು, ಇವಾಗ ಹಲ್ಲುಜ್ಜೋದು ಹೇಳ್ದೆ, ನೀರ್ ಕುಡಿಯೋದು ಹೇಳ್ದೆ, ಆಹಾರ ಸೇವನೆ ಹೇಳ್ದೆ, ಆಮೇಲೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಇದಿಲ್ಲ ಅಂತ ಹೇಳಿದೆ, ಏನೋ ಸ್ನಾನ ಮಾಡೋ ಅವಕಾಶ ಇಲ್ಲ, ಹಾಗಾಗಿ ಸ್ಪಾಂಜ್ ಬಾತ್ ತಗೋಬಹುದು ಅಂತ ಹೇಳಿದೆ, ಮೈಯನ್ನು ಒರೆಸ್ಕೋಬಹುದು ತೇವ ಇರುವಂತಹ ಟವಲ್ನಿಂದ.
ಸ್ಪಾಂಜ್. ಹಾ ಹಾ ಹಾ
ಆಮೇಲೆ ಅದಕ್ಕಿಂತ ಸೂಕ್ಷ್ಮವಾದದ್ದೇನು ಅಂದ್ರೆ ಶೌಚ ಕಾರ್ಯ.
ಹಾ.
ಇನ್ಫ್ಯಾಕ್ಟ್ ಅದಕ್ಕೆ ಭೂಮಿ ಮೇಲಿದ್ದಂತೆ ಕಷ್ಟ ಅದು, ಆದ್ರೆ ಏನು ತೊಂದರೆ ಇಲ್ಲ. ಆದ್ರೆ ಮಾನವ ದೇಹದಲ್ಲಿದ್ದಂತಹ ತ್ಯಾಜ್ಯ ವಸ್ತುಗಳು ಹೊರಗೆ ಬರ್ದಿದ್ರೆ ರೋಗ ಬಂದ್ಬಿಡುತ್ತೆ ಅಷ್ಟೇ.
ಇವಾಗ ಮೂತ್ರ ಅನ್ನೋದೇನಿಲ್ಲ, ಬ್ಲಡ್ ಅಂತ ಏನ್ ಹೇಳ್ತೀವಿ ನಾವು, ರಕ್ತವನ್ನ ಪರಿಶುದ್ಧಗೊಳಿಸಿದಾಗ ಅದರಲ್ಲಿರುವಂತಹ ಕಶ್ಮಲಗಳು ಏನೇನಿದೆಯೋ ಅದು ಆಚೆ ಬರುತ್ತೆ, ಅದನ್ನೇ ಮೂತ್ರ ಅಂತ ಹೇಳೋದು.
ತ್ಯಾಜ್ಯಗಳು ವಿಸರ್ಜನೆ ಆಗ್ಲೇಬೇಕು.
ಅದೇ ರೀತಿ ಘನರೂಪದ ತ್ಯಾಜ್ಯ ವಸ್ತುಗಳು ಅಷ್ಟೇ, ಜೀರ್ಣ ಆಗದೆ ಇರೋದು ಆಚೆ ಬರುತ್ತೆ.
ಹೌದು.
ಭೂಮಿ ಮೇಲೇನೋ ನಾವು ಶೌಚ ಕಾರ್ಯ ನಿರ್ವಹಿಸ್ತಾ ಇಲ್ಲಿ ತೂಕ ಇರತ್ತೆ, ಹಾಗಾಗಿ ಅದು ಕೆಳಗಡೆ ಬಿದ್ದು ಕಮೋಡಲ್ಲಿ ಹೊಟ್ಟೋಗತ್ತೆ ಅಂತ. ಇದೇನ್ ನಗೋ ವಿಚಾರ ಅಲ್ಲ, ಯಾಕಂದ್ರೆ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು
ನಗೋ ವಿಚಾರ ಅಲ್ಲ, ಹೌದು. ಯಾಕಂದ್ರೆ ಒಂದು ಯಾಕಂದ್ರೆ ನನ್ ಮಾಹಿತಿ ಇದು ನಮ್ ವೀಕ್ಷಕರಿಗೂ ಮತ್ತೆ ಸಾರ್ವಜನಿಕರಿಗೂ ಒಂದು ಒಳ್ಳೆ ಮಾಹಿತಿ ಇದು.
ಇದು ಆಗಲೇಬೇಕು. ಇಲ್ಲ ಅಂದ್ರೆ ಖಂಡಿತ ಖಂಡಿತ, ಯಾಕೆ ಇಲ್ಲ ಅಂದ್ರೆ ರೋಗಗಳು ಖಚಿತ.
ಇದೆಲ್ಲ ಪ್ರೋಸೆಸ್ ಇರತ್ತಲ್ಲಿ.
ಹಾಗಾಗಿ ಅದರಲ್ಲಿ $1 ಮಿಲಿಯನ್ ಟಾಯ್ಲೆಟ್ ಅಂತಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿರುವಂತಹ ಒಂದು ಶೌಚ ಮಡಿಕೆ ಅಂತ ಹೇಳ್ಬೋದು, ಕಮೋಡ್ ಅಂತ ಹೇಳ್ತೀವಲ್ಲ, ಇದೆ.
ಹ್ಮ್ ಹ್ಮ್
2 ಟಾಯ್ಲೆಟ್ಸ್ ಇದೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ. ಇವಾಗ Shubhaanshu Shukla ಅವರು ಇನ್ನ ಒಂದು ಗಂಟೆಯಲ್ಲಿ ಒಳಗಡೆ ಹೋಗ್ತಾ ಇದ್ದಾರೆ.
ರೀಚ್ ಆದ. ಹ್ಮ್
ಅದರಲ್ಲಿ 2 ಟಾಯ್ಲೆಟ್ಗಳಿದೆ.
ಹ್ಮ್
ಆದ್ರೆ ಅಲ್ಲಿ ಗ್ರಾವಿಟಿ ಅನ್ನೋದಂದ್ರೆ ಭೂಮಿ ಮೇಲೆ ಗ್ರಾವಿಟಿ, ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗ್ರಾವಿಟಿ ಬದಲು ವ್ಯಾಕ್ಯೂಮ್, ನಿರ್ವಾತ, ಅದನ್ನ ಬಳಸಿ ಹೇಳ್ಕೊಂಡ್ಬಿಟ್ಟು.
ಹ್ಮ್
ನೀವು ಪ್ಲೇನ್ಗಳಲ್ಲಿ ಹೋಗ್ತಾ ಕೆಲವು ಸಲ ಫ್ಲಶ್ ಮಾಡಿದಾಗ ಜೋರಾಗಿ ಶಬ್ದ ಬರುತ್ತೆ, ಗಾಳಿ, ವ್ಯಾಕ್ಯೂಮ್ ಆ ತರದ್ದಿದೆ.
ಗಾಳಿ ತರ.
ಹಾಗಾಗಿ ಏನು ತೊಂದರೆ ಆಗಲ್ಲ, ಜೀವಿಸಬಹುದು. ಆದ್ರೆ ಯಾವುದೇ ಆಗ್ಲಿ ಭೂಮಿ ಮೇಲೆ ಇದ್ದಂಗೆ ಏನು ಯೋಚನೆ ಮಾಡದೆ ಅಲ್ಲ, ಪ್ರತಿಯೊಂದಕ್ಕೂ ಪೂರ್ವ ಯೋಜಿತವಾಗಿ ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ಶೌಚ ಕಾರ್ಯನೂ ಒಂದು 5 ನಿಮಿಷನಾದ್ರೂ ಪ್ರಿಪೇರ್ ಆಗ್ಬೇಕು, ಕಷ್ಟ ಇಲ್ಲ ಅಂತ.
ಸರ್, ಯಾಕಂದ್ರೆ ತುಂಬಾ ಒಳ್ಳೆ ಮಾಹಿತಿ ಹೇಳಿದ್ರಿ. ಈಗ ವಿಜ್ಞಾನ ತಂತ್ರಜ್ಞಾನ ಇಷ್ಟ ಆಗಿದೆ, ಬಾಹ್ಯಾಕಾಶಕ್ಕೆ ಉಡಾವಣೆ ಆಗಿದೆ, ಏನು Axiom-4 ಈಗ ಲಾಂಚ್ ಆಗಿದೆ, ನಿಲ್ದಾಣ ತಲುಪಿದೆ, ಎಲ್ಲ ಆಯ್ತು. ಬಟ್ ಅಲ್ಲಿನ ಹೋದಂತ ಗಗನಯಾತ್ರಿಗಳ ಈ ದೈನಂದಿನ ಚಟುವಟಿಕೆ ಬಗ್ಗೆ ಅಷ್ಟಾಗಿ ಮಾಹಿತಿ ಕಡಿಮೆ ಸಿಕ್ಕತ್ತೆ.
ಇಲ್ಲ, ಕರೆಕ್ಟ್.
ನೀವ್ ಹೇಳಿರೋದು ವಿಚಾರ ಒಬ್ಬ ವಿಜ್ಞಾನಿಯಾಗಿನೂ ಹೌದು, ನಿರ್ದೇಶಕರು ಒಂದೊಳ್ಳೆ ಮಾಹಿತಿ sanjevani ಮೂಲಕ ಕೊಡ್ತಾ ಇರೋದು ತುಂಬಾ ಶ್ಲಾಘನೀಯ ವಿಚಾರ ಸರ್.
ಧನ್ಯವಾದಗಳು. ಆದ್ರೆ ನಾನು ಹೇಳೋದೇನಂದ್ರೆ ಇದು ತಿಳ್ಕೊಬೇಕು ಸಾಮಾನ್ಯ ಜನರು. ಅಂತರಿಕ್ಷಕ್ಕೆ ಹೋಗೋದು ಸುಲಭ ಅಲ್ಲ ನೋಡಿ. ಅಂತರಿಕ್ಷಕ್ಕೆ ಇವಾಗ Shubhaanshu Shukla ಅವರು ನಿನ್ನೆ 12 ಗಂಟೆ 1 ನಿಮಿಷಕ್ಕೆ ಉಡಾಯಿಸಲ್ಪಟ್ರು ಫಾಲ್ಕನ್ 9 ಅನ್ನುವಂತಹ ರಾಕೆಟ್ ಅಲ್ಲಿ.
ಫಾಲ್ಕನ್
ಆ ರಾಕೆಟ್ ನ ಶಿರದ ಮೇಲೆ ಕ್ರೂ ಡ್ರ್ಯಾಗನ್ ಅನ್ನುವಂತಹ ನೌಕೆ ಇತ್ತು. ಆ ನೌಕೆನಲ್ಲಿ ಇವ್ರು 4 ಜನ ಉಡಾವಣೆ ಆಗಿದ್ದು 12 ಗಂಟೆ 1 ನಿಮಿಷಕ್ಕೆ. 10 ನಿಮಿಷಗಳಲ್ಲಿ ಅವರು ಅಂತರಿಕ್ಷದಲ್ಲಿ ಸುಮಾರು 200 ಕಿಲೋಮೀಟರ್ಗೂ ಎತ್ತರದಲ್ಲಿ ಭೂಮಿನ ಸುತ್ತೋದಕ್ಕೆ ಶುರು ಮಾಡಿದ್ರು.
Reach.
ಆಗ ಅವರು ಗಳಿಸಿದ ವೇಗ ಎಷ್ಟು ಅಂದ್ರೆ ನೀವು ನಂಬೋದಿಲ್ಲ. ದಿನನಿತ್ಯ ಜೀವನದ ದೃಷ್ಟಿಯಿಂದ ಅದು ನಂಬೋದಿಕ್ಕೆ ಸಾಧ್ಯ ಇಲ್ಲ.
How much sir?
ಎಷ್ಟು ಅಂದ್ರೆ, how much ಅಂದ್ರೆ ಕೇವಲ ಗಂಟೆಗೆ 28,000 ಕಿಲೋಮೀಟರ್ಗಳಷ್ಟು ವೇಗ. ಇಲ್ಲಿ ನೋಡಿ, ನೀವು ನನ್ನನ್ನು ನೋಡೋದಕ್ಕೆ ಇಲ್ಲಿ ಈ ಸಂದರ್ಶನಕ್ಕೋಸ್ಕರ ನಿಮ್ಮ ಕಚೇರಿಯಿಂದ ನೀವು ಇವಾಗ ಒಂದು ಕಾರಲ್ಲಿ ಬಂದಿರ್ತೀರ. ನಿಮ್ಮ ಸರಾಸರಿ ವೇಗ ಎಷ್ಟಿರ್ಬೋದು ಅಂದ್ರೆ ಕೇವಲ ಒಂದು 25 ಕಿಲೋಮೀಟರ್ ಗಂಟೆಗೆ. ಯಾಕಂದ್ರೆ ನಮ್ಮ ಟ್ರಾಫಿಕ್ ಅಲ್ಲಿ ಬರೋದಷ್ಟು ಸುಲಭ ಅಲ್ಲ. ಸರಾಸರಿ ವೇಗ 25 ಕಿಲೋಮೀಟರ್ ಇರ್ಬೋದು. ಅದಕ್ಕೆ 100 ಪಟ್ಟು ಹೆಚ್ಚಿನ, ಕ್ಷಮಿಸ್ಬೇಕು, 1000 ಪಟ್ಟು ಹೆಚ್ಚಿನ ವೇಗ ಹೆಂಗೆ 10 ನಿಮಿಷದಲ್ಲಿ ಗಳಿಸೋದಕ್ಕೆ ಸಾಧ್ಯ?
1000 ಪಟ್ಟು.
ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂದ್ರೆ ಕಷ್ಟ.
ಅದು ವೈಜ್ಞಾನಿಕವಾಗಿ ಎಲ್ಲವೂ ಸಾಧ್ಯ,
ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಸಾಧ್ಯ ಮಾಡಿದ್ದಾರೆ. ಇವಾಗ ನೋಡಿ, 28,000 ಕಿಲೋಮೀಟರ್ ವೇಗದಲ್ಲಿ ಸುತ್ತಿದ್ರು ಒಂದು ದಿವಸ, 28 ಗಂಟೆಗಳ ಕಾಲ ಸುತ್ತಿದ್ರು ಭೂಮಿನ. ಒಂದು ಸಲ ಭೂಮಿನ ಸುತ್ತೋದಕ್ಕೆ ಕೇವಲ 1.5 ಗಂಟೆಗಳ ಕಾಲ ಸಾಕಷ್ಟು ಆ ನೌಕೆ. ಯಾವುದು ಕ್ರೂ ಡ್ರ್ಯಾಗನ್ ನೌಕೆಯಲ್ಲಿ 4 ಜನ. ಇವಾಗ Shubhaanshu Shukla ಅವರು ಅವರ ನೌಕೆ ಕ್ರೂ ಡ್ರ್ಯಾಗನ್ ನೌಕೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣನ ಕೂಡ್ಕೊಂಡಿರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ಇದು ಇವಾಗ್ಲೂ ಕೂಡ ಅವರು ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ ಸುತ್ತಾ ಇದ್ದಾರೆ. ಆದ್ರೆ ಅವರು ಇನ್ನೂ ಹೆಚ್ಚಿನ ಸ್ಥಳ ಇರುವಂತಹ ದೊಡ್ಡ ಅಂತರಿಕ್ಷ ನೌಕೆಯಾದ ಈ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಸುತ್ತಾರೆ. 14 ದಿನಗಳ ಕಾಲ ಅಲ್ಲಿ ವಾಸಿಸ್ತಾರೆ. ಪುನಃ ತಮ್ಮ ನೌಕೆಗೆ ವಾಪಸ್ ಹೋಗಿ ಅದಿನ್ನೂ ಅಂಟ್ಕೊಂಡೇ ಇರುತ್ತೆ, ಅದಕ್ಕೆ ಜೋಡಿಸ್ಕೊಂಡೇ ಇರುತ್ತೆ, ಇನ್ನು ಅದಕ್ಕೆ ಜೋಡಣೆಯಾಗೇ ಇರುತ್ತೆ. ಅದನ್ನ ಪ್ರವೇಶಿಸಿ ಅದನ್ನ ಬೇರ್ಪಡಿಸಿ ಅದರಲ್ಲೇ ವಾಪಸ್ ಬರ್ತಾರೆ. ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಅಲ್ಲೇ ಇರುತ್ತೆ.
ಈಗ ಅಲ್ಲೊಂದು ಕನೆಕ್ಟ್ ಆಗತ್ತೆ, ಆ ಕನೆಕ್ಟ್ ಇಂದ 14 ದಿನ ಆದ್ಮೇಲೆ ಬಿಟ್ಕೊಂಡು ಮತ್ತೆ ಲಾಸ್ಟ್ ಮತ್ತೆ ವಾಪಸ್ ಹೀಗೆ ಬರ್ತಾರೆ.
ಬರ್ತಾರೆ. ಅದು ಅದೇ ಇರೋದು. ಇದು Axium-4ರ ಇದು ಈ ಅಭಿಯಾನದ ಸ್ವಲ್ಪ ವಿವರಣೆ ಅಂತ ಹೇಳ್ಬೋದು. ಈ ಅಭಿಯಾನದಿಂದ ಏನು ಪ್ರಯೋಜನ ನಮಗೆ? ಭಾರತ ಯಾತಕ್ಕೆ ಇದರಲ್ಲಿ ಭಾಗವಹಿಸ್ತಾ ಇದೆ? ಗಗನಯಾತ್ರೆಗಳನ್ನ ನಾವೇ ಭಾರತದ ನೆಲದಿಂದ ನಮ್ಮ ಪ್ರಧಾನಿಗಳು ಸವಾಲ್ ಹಾಕ್ದಂಗೆ ಇನ್ನೂ ಮಾಡಕ್ಕಾಗಿಲ್ಲ. ಯಾಕಂದ್ರೆ ಅದು ಸುಲಭ ಅಲ್ಲ, ಯಾವುದು ತುಂಬಾ ಕಷ್ಟ ಇವೆಲ್ಲ. ಆದ್ರೆ ಭಾರತ ಈಗಾಗಲೇ ಇಂತಹ ಸಂಕೀರ್ಣವಾದ ಸಾಕಷ್ಟು ತಂತ್ರಜ್ಞಾನಗಳನ್ನ ತಾನೀಗಾಗಲೇ ಕರಗತ ಮಾಡ್ಕೊಂಡಿರೋ ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ಈ ಒಂದು ಗಗನಯಾನ ಕಾರ್ಯಕ್ರಮ ಏನಿದೆಯೋ ಇದಕ್ಕೆ ಪೂರಕವಾಗಿ ಆಸ್ ಅನ್ ಎನೇಬ್ಲರ್, ಇದಕ್ಕೆ ಹೆಲ್ಪ್ ಆಗೋ ಹಂಗೆ ಯಾಕಪ್ಪ Shubhaanshu Shukla ಅವ್ರನ್ನ 550 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಅಭಿಯಾನದಲ್ಲಿ ಭಾಗವಹಿಸೋದಕ್ಕೆ ಯಾಕಪ್ಪ ಭಾರತ ಈ ನಿರ್ಧಾರ ತಗೊಳ್ತು ಸರ್ಕಾರ ಅಂದ್ರೆ, ಕಾರಣ ಇಷ್ಟೆ. ಈ ಒಂದು ಯಾನದಲ್ಲಿ ಭಾಗವಹಿಸುವ ಮೂಲಕ ನಮಗೆ ಅನೇಕ ಬಗೆಯ ಉತ್ಕೃಷ್ಟವಾದ ಅಮೂಲ್ಯವಾದ ಮಾಹಿತಿ ದೊರೆಯುತ್ತೆ. ಮೊದಲನೇದಾಗಿ ಸುಮಾರು 8 ತಿಂಗಳಿಂದ 1 ವರ್ಷದಷ್ಟು ಕಾಲ Shubhaanshu Shukla ಅವರನ್ನ ಈ ಯಾನಕ್ಕಾಗಿ ತರಬೇತಿಗೆ ಒಳಪಡಿಸಲಾಯಿತು. ನೋಡಿ, ಅದೆಲ್ಲ ನಮ್ಮ ಗಗನಯಾನಕ್ಕೂ ಸಿದ್ಧತೆಗಳೆಲ್ಲ ಯಾವ ರೀತಿ ಇರಬೇಕು ಅಂತ ನಮಗ್ ಗೊತ್ತಿಲ್ಲ ಅಂತಲ್ಲ, ಆದ್ರೆ ಇನ್ನೂ ನಾವು ಇಂಪ್ರೂವ್ ಮಾಡೋದಕ್ಕೆ ಮತ್ತಷ್ಟು ನಮ್ಮನ್ನೇ ನಾವು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗೋದಕ್ಕೆ
ಮುಂದಿನ ಅಭಿವೃದ್ಧಿಗೆ
ಅಭಿವೃದ್ಧಿ ಖಂಡಿತ ಇದು ನೆರವಾಗುತ್ತೆ. ಎರಡನೇದಾಗಿ, ಇವಾಗ ಅಂತರಿಕ್ಷಕ್ಕೆ ಹೋಗುವ ಅನುಭವನ, ಅಂತರಿಕ್ಷದಿಂದ ಬರೋ ಅನುಭವನ, ಜೊತೆಗೆ ಅಂತರಿಕ್ಷದಲ್ಲಿ ವಾಸಿಸುವಂತಹ ವಿಶಿಷ್ಟವಾದ ಅನನ್ಯವಾದ ಅನುಭವನ ಇವರು ಗಳಿಸ್ಕೋತಾರೆ.
ಈಗ ದೈನಂದಿನ ಚಟುವಟಿಕೆ ಅಂತ ಹೇಳಿದ್ರಲ್ಲ ಸರ್, ಈಗ ಅಲ್ಲಿ ಫುಡ್ ಇರ್ಬೋದು, ನಮ್ಮ ಏನು ನಾವೇನು ವಿಸರ್ಜನೆ ಇರ್ಬೋದು, ಸೊ ಹಾಗೆ ಅಲ್ಲಿ ಸ್ಲೀಪ್
ಖಂಡಿತ ಖಂಡಿತ. ಆದ್ರೆ ನೋಡಿ, ತೇಲಾಡ್ತಾ ಇರುವಾಗ ಹೆಂಗ್ ಸ್ಲೀಪ್ ಅಂದ್ರೆ ನಿದ್ದೆ ಮಾಡೋದು ಹೇಗೆ? ಹಾಗಾಗಿ ಸ್ಲೀಪಿಂಗ್ ಬ್ಯಾಗ್ಸ್ ಅಂತ ಇರುತ್ತೆ, ನಿದ್ದೆ ಮಾಡುವಂತಹ ಚೀಲಗಳು. ಆ ಚೀಲಗಳಿಗೆ ಬೆಲ್ಟ್ ಹಾಕಿ ಕಟ್ಕೊಂಡ್ಬಿಟ್ಟು ನಿದ್ದೆ ಮಾಡ್ತಾರೆ. ಇಲ್ಲಾಂದ್ರೆ ತೇಳ್ಕೊಂಡು ಮೇಲೆ ಹೊರಟೋಗಿರ್ತಾರೆ, ಮೇಲೋ ಕೆಳಗೋ ಏನೋ ಅಂತೂ ತೇಲ್ತಾ ಇರ್ತಾರೆ. ಆದ್ರೆ ತಮ್ಮನ್ನ ಕಟ್ಕೊಂಡದಕ್ಕೆ ಬೆಲ್ಟ್ಗೆ ಏನು ತೊಂದರೆ ಇಲ್ಲದೆ ನಿದ್ದೆ ಮಾಡ್ಬೋದು. ಇವಾಗ Shubhaanshu Shukla ಹೇಳ್ತಾ ಇದ್ರು ಇವತ್ತು, ನೋಡಿ ತುಂಬಾ ನಿದ್ದೆ ಮಾಡ್ತಾ ಇದ್ದೀನಿ, ತುಂಬಾ ಮಾತಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಅಂದ್ರೆ ನಂಗೆ ತುಂಬಾ ಸಂತೋಷ ಆಗಿದೆ, ನಾನೊಬ್ಬ ಇವತ್ತು ಬಂದಿಲ್ಲ ಅಂತರಿಕ್ಷಕ್ಕೆ, ನಾನು 140 ಕೋಟಿ ಭಾರತೀಯರ ಕನಸನ್ನ, ಆಶಾಭಾವನೆಗಳನ್ನ ಹೊತ್ತು ತಂದಿದ್ದೀನಿ ನಾನು. ಇವತ್ತು ನನ್ನ ತೋಳಿನಲ್ಲಿ ನಮ್ಮ ತಿರಂಗದ ತ್ರಿವರ್ಣ ಧ್ವಜದ ಪ್ಯಾಚ್ ಇದೆ, ಇಲ್ಲಿ ಒಂದು ಫಲಕನ ಹಾಕೊಂಡಿದ್ದೀನಿ, ಅದೇ ನನಗೆ ಸಂತೋಷ, ನನಗೆ ಭಾವನಾತ್ಮಕವಾದ ನಂಟು ಭಾರತದ ಜನರ ಜೊತೆ ಇದೆ ಅಂತ ಅವ್ರು ಹೇಳಿದ್ದಾರೆ.
ಅಂದ್ರೆ ಭಾರತೀಯ ಅನ್ನೋ
ಇದು ಬಹಳ ಸಂತಸದ ವಿಚಾರ. ಅವರು ಭಾವನಾತ್ಮಕವಾಗಿ ಹೇಳಿದ್ದು ಭಾರತೀಯರು ಯಾವ ರೀತಿ ಅನ್ನೋದನ್ನ ಇದು ಖಂಡಿತ ತೋರಿಸುತ್ತೆ.
ಅಂದ್ರೆ ಇದು ಒಂದು ಬರೇ ವೈಜ್ಞಾನಿಕವಾಗಿ ಸಾಧನೆ ಒಂದು ಕಡೆ ಆದ್ರೆ ಭಾರತೀಯನ ಹೆಮ್ಮೆ ಕೂಡ ಅವರು ಪ್ರತಿನಿಧಿಸ್ತಾ ಇದ್ದಾರೆ.
ಖಂಡಿತ ಖಂಡಿತ. ಅದಕ್ಕೆ ಭಾರತಕ್ಕೆ ಹೆಮ್ಮೆಯಾಗುವ ರೀತಿಯಲ್ಲಿ ಅವರು ಖಂಡಿತ ಈಗಾಗಲೇ ನೋಡಿ ಅವರ ಈ ಅಭಿಯಾನದಲ್ಲಿ 4 ಜನ ಇದ್ದಾರೆ. Shubhaanshu Shukla ಅವರು ಪೈಲಟ್ ಈ ಯಾನಕ್ಕೆ. ಈ ಯಾನದ ನಾಯಕಿ ಒಬ್ಬರು ಪೆಗಿ ವಿಸ್ಟನ್ ಅಂತ 65 ವರ್ಷದ ಗಗನಯಾತ್ರಿ, ಅಮೆರಿಕಾದ ನಾಸಾದಲ್ಲಿ ಇದ್ದವರು, ಇವಾಗ ಆಕ್ಸಿಯಂನ ಗಗನಯಾತ್ರಿ.
ಪೈಲಟ್.
ಇದ್ರ ಜೊತೆಗೆ ಸ್ಲಾವೋಸ್ ಉಜ್ನಾನ್ಸ್ಕಿ ವಿಸ್ನಿಯವ್ಸ್ಕಿ ಅಂತ ಬಾಯಲ್ಲಿ ಅವ್ರ ಹೆಸರು ಹೇಳೋದೇ ಕಷ್ಟ, ಎ ಇಂದ ಝೆಡ್ ತನಕ ಇದೆ ಹೆಸರುಗಳು, ಇದು ಅಕ್ಷರಗಳು ಅವರ ಹೆಸರಿನಲ್ಲಿ ಆ ರೀತಿ ಅನ್ಸತ್ತೆ. ಪೋಲೆಂಡ್ನ ಹೆಸರುಗಳೇ ಆ ರೀತಿ. ಅವರೊಬ್ರು ಇದ್ದಾರೆ. ಟಿಬೋರ್ ಕಪು ಅಂತ ಇನ್ನೊಬ್ರು ಹಂಗೇರಿನವ್ರು ಇದ್ದಾರೆ. ಈ 4 ಜನ ಇದ್ದಾರೆ. ಇದರಲ್ಲಿ Shubhaanshu Shukla ಅವರು ನನ್ನ ಪೈಲಟ್ ಆಗಿರೋದು ನನಗೆ ಬಹಳ ಸಂತಸ ತಂದಿದೆ ಅಂತ ಪೆಗ್ಗಿ ವಿಟ್ಸ್ಟನ್ ಅವರು ಹೇಳಿದ್ದಾರೆ. ಆಮೇಲೆ ಟಿಬೋರ್ ಕಾಪು ಅನ್ನುವಂತಹ ಸಹ ಗಗನಯಾತ್ರಿ Shubhaanshu Shukla ಅವ್ರ ಬಗ್ಗೆ ಅವರಿಗೆ ಅವರ ಜ್ಞಾನ ಎಷ್ಟರ ಮಟ್ಟಿಗೆ ಇದೆಯಪ್ಪ ಅಂದ್ರೆ ಅವರಿಗೆ ಸುಮಾರು 130 ವರ್ಷ ಆಗಿದೆ ಅವ್ರಿಗೆ ಅಂತ ನನಗನ್ಸುತ್ತೆ.
ಅಂದ್ರೆ ನೋಡಿ ಎಷ್ಟು ಅವರ ಬೌದ್ಧಿಕತೆ ಎಷ್ಟರ ಮಟ್ಟಿಗೆ
ಹೌದು, ಬೌದ್ಧಿಕ ಮಟ್ಟ ಯಾವ ಯಾವ ಬೌದ್ಧಿಕತೆ ಓಕೆ ಯಾವ ಮಟ್ಟದಲ್ಲಿದೆ ಅನ್ನೋದು ನಿಮಗೆ ಇದು ನಮ್ಮ ಭಾರತೀಯರಿಗೆ ಖಂಡಿತ ಹೆಮ್ಮೆ ತರುವಂತ ವಿಚಾರ.
ಹೆಚ್ಚಿದೆ. ಸರ್, ಈಗ 14 ದಿನದ ನಂತರ ಇಷ್ಟು ಗಂಟೆ ಎಷ್ಟು ಗಂಟೆಗೆ ಬರುವಂತ ನಿರೀಕ್ಷೆ ಏನಾದ್ರು?
ಆ ತರ ಏನಿಲ್ಲ, 14 ದಿನಗಳ ಕಾಲ ಅಂತ ಯೋಜಿಸಿದ್ದಾರೆ. ವಾಪಸ್ ಬರ್ತಾನೋ ಹವಾಮಾನ ಹೆಂಗಿರುತ್ತೆ ಎಲ್ಲ ನೋಡ್ಕೊಂಡು 14 ದಿನಗಳಾದ ನಂತರ ಅವರು ವಾಪಸ್ ಬರ್ತಾರೆ.
14 ದಿನ ತನಕ ಸಿದ್ಧತೆ ಇದೆ.
ಹೌದು.
ಆಮೇಲಿನ ಸಿದ್ಧತೆನು ನಮ್ಮ
ಆಮೇಲೆ ಅಲ್ಲ, ಸಿದ್ಧತೆ ಅಲ್ಲ, ಆ 14 ದಿನಗಳ ಕಾಲ ಅವರು ತಮ್ಮ ಇದು ಏನು ಪ್ರಯೋಗಗಳನ್ನ ನಿರ್ವಹಿಸ್ತಾ ಇರ್ತಾರೆ. ಅಲ್ಲಿ ವಾಸಿಸಿ ಅದರ ಅನುಭವನ ಪಡ್ಕೊಳ್ತಾರೆ. ಅದರಲ್ಲಿ
ಯಾವ್ಯಾವ ಪ್ರಯೋಗಗಳಂತ ಒಂಚೂರು.
ಪ್ರಯೋಗಗಳು ನೋಡಿ, ನಾನು ಹೇಳಿದ್ನಲ್ಲ, ಇದು ಮೊದಲನೇದಾಗಿ ಅಂತರಿಕ್ಷದಲ್ಲಿ ಯಾವ ರೀತಿ ನಾವು ಆಹಾರವನ್ನ ಉತ್ಪಾದಿಸ್ಬೋದು, ಬೆಳೆ ಬೆಳಿಬೋದು, ಕೃಷಿನ ಅಂದ್ರೆ ಹೈಡ್ರೋಪೋನಿಕ್ಸ್ ಅಂತ ಹೇಳ್ತೀವಿ.
ಕೃಷಿ.
ಅಂದ್ರೆ ಕೃಷಿ ನೆಲ ಆ ಥರ ಇರೋದಲ್ಲ, ಯಾವ ರೀತಿ ನಾವು ಬೆಳೆನ ಬೆಳಿಬೋದು, ಬೆಳೆ ಅಂದ್ರೆ ಆಹಾರನ ಉತ್ಪಾದಿಸ್ಬೋದು ಅಂತ. ಇವಾಗ ನೋಡಿ, ಇವಾಗ ಹೆಸರು ಕಾಳು ಆಮೇಲೆ ಮೆಂತ್ಯ, ಇದನ್ನೆಲ್ಲ ಬೆಳೆಯೋದು ಹೇಗೆ ಅಂತ ಇದ್ರ ಬಗ್ಗೆ ಇದು ಮಾಡ್ತಾ ಇದ್ದಾರೆ.
ಆ ವಿಧಾನದ ಮೂಲಕ. ಹೈಡ್ರೋಪೋನಿಕ್ ವಿಧಾನ,
ಹೈಡ್ರೋಪೋನಿಕ್ ವಿಧಾನ ಅಥವಾ ಬೇರೆ ವಿಧಾನಗಳನ್ನ ಬಳಸಿ ಯಾವ ರೀತಿ ಬೆಳೆಯೋದು, ರೋಗಗಳನ್ನ ತಡೆಗಟ್ಟೋದು ಹೇಗೆ, ಜೊತೆಗೆ ಮಾನವನ ದೇಹದ ಸ್ನಾಯುಗಳು ಬಲಹೀನವಾಗುತ್ತೆ, ಅದನ್ನೆಲ್ಲ ನಿರ್ವಹಿಸೋದು ಹೇಗೆ, ನಿಭಾಯಿಸೋದು ಹೇಗೆ, ಆ ವೈದ್ಯಕೀಯಕ್ಕೆ ಸಂಬಂಧಪಟ್ಟಿದ್ದು.
ವೈದ್ಯಕೀಯ
ಅದೇ ರೀತಿ ರೋಗಗಳನ್ನ ತಡ್ಕೊಂಡು ಯಾವ ರೀತಿ ಕೆಲವು ಜೀವಿಗಳು ಯಾವ ರೀತಿ ಅದನ್ನ ತಾವು ಬದುಕುಳಿಯತ್ವೆ, ತಮ್ಮ ಸಂತತಿಯನ್ನು ವೃದ್ಧಿ ಮಾಡತ್ವೆ, ಅದನ್ನು ಕಂಡುಹಿಡಿಯೋದು, ಅದ್ರ ಬಗ್ಗೆ ಸಂಶೋಧನೆ ನಡೆಸೋದು. ಅದೇ ರೀತಿ ಇನ್ನು ಕೆಲವು ಬ್ಲೂ ಗ್ರೀನ್ ಆಲ್ಗೆ ಅಂತ ಹೇಳ್ತೀವಿ, ಶಿಲೀಂಧ್ರಗಳು ಅಂತ ಹೇಳ್ತೀವಿ,
ಆಲ್ಗೆ,
ಅದನ್ನು ಒಂದು ಆಹಾರದ ಮೂಲವಾಗ್ಬೋದು, ಅದು ಅದನ್ನ ಹೇಗೆ ಬೆಳೆಯೋದು, ಇದನ್ನೆಲ್ಲ ಹೀಗೆ ಅಣಬೆ ಅಲ್ಲ, ಶಿಲೀಂಧ್ರ ಅಂದ್ರೆ ಆಲ್ಗೆ ಅಂತ ಹೇಳ್ತೀವಿ.
ಅಣಬೆ ತರ ಆಲ್ಗೆ,
ಅದು ಶೈವಲಗಳು ಅಂತ ಇರ್ಬೋದು ಕನ್ನಡದಲ್ಲಿ, ಶೈವಲ ಇರಬೇಕು, ಆಲ್ಗೆ ಕ್ಷಮಿಸ್ಬೇಕು, ಶಿಲೀಂಧ್ರ ಅಂದ್ಬಿಟ್ಟೆ, ಶೈವಲಗಳಿರ್ಬೇಕು.
ಶೈವಲ.
ಆಲ್ಗೆ ಅದನ್ನ ಬೆಳೆಯೋದು ಹೇಗೆ, ಅದನ್ನ ಬೆಳೆದು ಅದನ್ನ ಒಂದು ಆಹಾರದ ಮೂಲಗಳನ್ನಾಗಿ ಮಾಡ್ಕೋಬೋದೆ, ಈ ವಿಚಾರವನ್ನ ಇಂಥದ್ದೆಲ್ಲ ಪ್ರಯೋಗಗಳನ್ನ ನಿರ್ವಹಿಸ್ತಾರೆ.
Thank you sir, ಸಾಕಷ್ಟು ಮಾಹಿತಿ ಕೊಟ್ರಿ. ಯಾಕಂದ್ರೆ ಬರೇ ಉಡಾವಣೆ ಆಯ್ತು, ಅಲ್ಲಿಗೆ ನಿಲ್ದಾಣವನ್ನ ತಲುಪ್ತು ಅನ್ನೋದು ಜಾಸ್ತಿ ಸುದ್ದಿ ಮತ್ತೆ ಗ್ರಾಹಿಕ ವಿಚಾರ. ಸೊ ಅಲ್ಲಿನ ಅವರ ಚಟುವಟಿಕೆ ಹೆಂಗೆ, ಮತ್ತೆ ಅವರು ಹೆಂಗೆ ಅವರನ್ನ ಅವ್ರ ಬಾಡಿನ ಮತ್ತೆ ಮನಸ್ಥಿತಿನೂ ಹಂಗೆ ಅವರು ಸಿದ್ಧತೆ ಮಾಡ್ಕೋಬೇಕು ದೇಹ ಸ್ಥಿತಿ ಜೊತೆಗೆ ಅನ್ನೋದನ್ನು ಕೂಡ ಸಾಕಷ್ಟು ವಿವರವಾಗಿ ಹೇಳಿದ್ರಿ sir. Thank you, thank you very much.
ಧನ್ಯವಾದಗಳು. ನೋಡಿ, ಒಂದೇ ಒಂದು ಇವಾಗ ಮೊದಲನೇ ಹಂತ, ಎರಡನೇ ಹಂತ ಎರಡು ಯಶಸ್ವಿಯಾಗಿ ಮುಕ್ತಾಯ ಆಗಿದೆ ಇಡೀ Axium-4 ಯಾನದ್ದು. ಅದೇ ರೀತಿ ಇದಕ್ಕೆಲ್ಲ ಜಾಗರೂಕತೆ ತುಂಬಾ ಮುಖ್ಯ. ಅದ್ರ ಒಳಗೆ ಹೋಗಿ ಇನ್ನ 7 ಗಗನಯಾತ್ರಿಗಳೊಂದಿಗೆ ಬೆರೆತು ಒಟ್ಟು 11 ಜನ ಇನ್ನು 14 ದಿವಸ ಅಲ್ಲಿ ವಾಸಿಸಿ ಇವರು ಭಾರತಕ್ಕೆ ಅನುಕೂಲವಾಗುವಂತಹ ಪ್ರಯೋಗಗಳನ್ನು ಮಾಡಿ ಉತ್ಕೃಷ್ಟವಾದ ಅಂತರಿಕ್ಷದಲ್ಲಿ ವಾಸಿಸುವ ಅನುಭವವನ್ನು ಪಡೆದು ನಂತರ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಬರ್ತಾರೆ ಅಂತ ನಾವೆಲ್ಲರೂ ಭಾರತೀಯರಾಗಿ 140 ಕೋಟಿ ಭಾರತೀಯರು ಹಾಗೂ ಜಗತ್ತಿನಾದ್ಯಂತ ಚದುರಿ ಹೋಗಿರುವಂತಹ ಭಾರತೀಯರು, ಅಂದ್ರೆ ಇಂಡಿಯನ್ ಡಯಾಸ್ಪೋರಾ ಅಂತ ಹೇಳ್ತೀವಿ ಇಂಗ್ಲಿಷ್ನಲ್ಲಿ, ಅವರೆಲ್ಲರೂ ನಾವು ಒಮ್ಮನಸ್ಸಿನಿಂದ ಖಂಡಿತ ಆಶಿಸೋಣ, ಪ್ರಾರ್ಥಿಸೋಣ.
ಹಾರೈಸೋಣ.
ನಮಸ್ಕಾರ.
ಇದಾಗಿತ್ತು ನೆಹರು ತಾರಾಲಯದ ನಿರ್ದೇಶಕರಾಗಿರುವಂತ ಡಾಕ್ಟರ್ BR Guruprasad ಅವರ ಮಾತು. ಸಾಕಷ್ಟು ವಿವರವನ್ನ ನೀಡಿದ್ರು. ಉಡಾವಣೆ ಅಷ್ಟೇ ಅಲ್ಲ, ಉಡಾವಣೆ ಆಗ್ಬೇಕಾದಂತಹ ಸಿದ್ಧತೆಗಳು ಯಾವ ರೀತಿಯಾಗಿ Shubhaanshu Shukla ಸೇರಿದಂತೆ ಇತರ ವಿಜ್ಞಾನಿಗಳು ಅವರನ್ನ ತಮ್ಮನ್ನು ತಾವು ಸಿದ್ಧಪಡಿಸ್ಕೊಂಡಿದ್ರು. ಮತ್ತೆ ಅಲ್ಲಿನ ಚಟುವಟಿಕೆಗಳು ದೈನಂದಿನ ನಮ್ಮ ಭೂ ಚಟುವಟಿಕೆಗಳಲ್ಲಿ ಹೇಗ್ ನಡೆಯುತ್ತೆ ಹಾಗೆ ಅಲ್ಲಿ ಕೂಡ ನಡೆಯುತ್ತೆ. ಅದಕ್ಕಾಗಿ ಕೂಡ ವಿಶೇಷ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ, ಮತ್ತೆ ಹಾಗೇನೆ ನಡೆಯುತ್ತೆ. ಮತ್ತೆ 14 ದಿನಗಳ ನಂತರ ಯಶಸ್ವಿಯಾಗಿ ಅವರು ಇನ್ನೊಂದು ನಿಲ್ದಾಣವನ್ನ ಹೋಗ್ತಾರೆ ಮತ್ತು ಯಶಸ್ವಿಯಾಗಿ ಮತ್ತೆ ನಮ್ಮ ಭೂಗೆ ಬರ್ತಾರೆ, ನಮ್ಮ ಭೂಮಿಯನ್ನ ತಲುಪ್ತಾರೆ. ಹಾಗಾಗಿ ಅವರನ್ನ ಆಶಿಸೋಣ, ಇಂಥ ಒಂದು ಅಭಿಲಾಷೆನ ಅವರಿಗೆ ನೀಡೋಣ. ಎಲ್ಲರೂ ಕೂಡ ಒಮ್ಮತದಿಂದ ಭಾರತೀಯರು ಸೇರಿದಂತೆ ಎಲ್ಲ ಭಾರತೀಯರು ಕೂಡ, ಪ್ರಪಂಚದಾದ್ಯಂತ ಇರುವಂತಹ ಭಾರತೀಯರು ಕೂಡ ಒಂದು ಹೆಮ್ಮೆಯ ವಿಚಾರವಾಗಿ ಇದನ್ನ ಗ್ರಹಿಸ್ಬೇಕು, ಎಲ್ಲರೂ ಅವರನ್ನ ಆಶಿಸ್ಬೇಕು ಮತ್ತು ಹಾರೈಸ್ಬೇಕು ಅಂತ ಹೇಳ್ತಿದ್ದಾರೆ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ sanjevani. ನಮಸ್ಕಾರ.